ಮಧ್ಯರಾತ್ರಿ ರೈಲು ಚಲಿಸುತ್ತಿತ್ತು. ಟ್ರೈನಿನಲ್ಲಿ ಇದ್ದವರೆಲ್ಲ ಜೋರಾದ ನಿದ್ದೆಯಲ್ಲಿದ್ದರು. ಅವ್ವ, ಬೇಗ ಎದ್ದೇಳು, ನಾವು ಇಲ್ಲೇ ಇಳಿದುಕೊಳ್ಳಬೇಕು ಎಂದು ತಾಯಿಯನ್ನು ಎಬ್ಬಿಸುತ್ತಿದ್ದ ಮಗ ಕುಮಾರ. ನಂತರ ಟ್ರೈನಿಂದ ಇಬ್ಬರು ಇಳಿದು ರೈಲ್ವೆ ಸ್ಟೇಷನ್ನಲ್ಲಿ ಕುಳಿತುಕೊಂಡರು. ಸ್ವಲ್ಪ ಹೊತ್ತಿನ ನಂತರ, ಅವ್ವ ನೀನು ಇಲ್ಲೇ ಕುಳಿತಿರು, 4 ಗಂಟೆಗೆ ನಾವು ಇನ್ನೊಂದು ರೈಲನ್ನು ಹತ್ತಬೇಕು ಎಂದು ಹೇಳಿ ತಾಯಿಯನ್ನು ಸ್ಟೇಷನ್ನಲ್ಲಿದ್ದ ಚೇರ್ನ ಮೇಲೆ ಕೂರಿಸಿ ಟಿಕೆಟ್ ತೆಗೆದುಕೊಂಡು ಬರುತ್ತೇನೆ ಎಂದು ಹೋಗುತ್ತಿದ್ದ ಮಗನನ್ನು ಪ್ರೀತಿಯಿಂದ ನೋಡುತ್ತಾ ಕುಳಿತಿದ್ದಳು ತಾಯಿ ಗಂಗಮ್ಮ. ಅವರ ಮಗ ಕುಮಾರ ಎಲ್ಲವೂ ಅಂದುಕೊಂಡಂತೆ ನಡೆಯುತ್ತಿದೆ ಎಂದು ಮನಸ್ಸಿನಲ್ಲಿ ಸಂತೋಷ ಪಡುತ್ತಿದ್ದ. ಆ ತಾಯಿ ದೀನ ಮನಸ್ಸಿನಿಂದ ತನ್ನ ಮಗನನ್ನೇ ನೋಡುತ್ತಿದ್ದಳು. ನನ್ನ ಮಗ ಬದಲಾಗಬಹುದೇನೋ ಎಂದು ಆ ತಾಯಿ ಈಗ ತನ್ನ ಮಗನನ್ನು ಕರೆಯುತ್ತಾಳೆ. ಕುಮಾರ, ಒಂದು ನಿಮಿಷ ಇಲ್ಲಿ ಬಾರೋ, ತಗೋ, ಇದು ಮನೆಯಲ್ಲಿರುವ ಟ್ರಂಕ್ನ ಬೀಗದ ಕೀಲಿ. ನಾನು ಬರುವ ಅರ್ಜೆಂಟ್ನಲ್ಲಿ ಇದನ್ನು ತೆಗೆದುಕೊಂಡು ಬಂದು ಬಿಟ್ಟಿದ್ದೇನೆ ಎಂದು ಹೇಳಿ ಆ ಟ್ರಂಕ್ನ ಕೀಯನ್ನು ಮಗನ ಕೈಯಲ್ಲಿ ಕೊಟ್ಟರು. ತಾಯಿಯ ಕೈಯಿಂದ ಕೀ ತೆಗೆದುಕೊಂಡು ಮತ್ತು ಬ್ಯಾಗ್ಗಳನ್ನು ತೆಗೆದುಕೊಂಡು ಬೇಗ ಬೇಗ ಅಲ್ಲಿಂದ ಕುಮಾರ ಹೊರಡುತ್ತಿದ್ದ. ನನ್ನ ಮಗನಿಗೆ ನಾನು ಏನು ಕಡಿಮೆ ಮಾಡಿದ್ದೆ? ಅವನು ಹುಟ್ಟಿದಾಗಿನಿಂದ ನನ್ನ ಅಂಗೈಯಲ್ಲಿ ಇಟ್ಟುಕೊಂಡು ಕಾಯುತ್ತಿದ್ದೆ. ನನ್ನ ಗಂಡ ಕೂಡ ಇವನು ಕೇಳಿದ್ದ ಯಾವುದನ್ನು ಇಲ್ಲ ಎಂದಿರಲಿಲ್ಲ. ಅವನು ಕೇಳಿದಂತಹ ಎಲ್ಲವನ್ನ ಕೊಡಿಸುತ್ತಿದ್ರು. ನಮ್ಮ ಪರಿಸ್ಥಿತಿಯನ್ನು ಕೂಡ ಲೆಕ್ಕಿಸದೆ ಅವನಿಗೆ ಬೇಕಾದಂತಹ ಗಾಡಿ, ಕೇಳಿದಂತಹ ಶಾಲೆಯಲ್ಲಿ ವಿದ್ಯೆ, ಅಷ್ಟು ಮಾತ್ರ ಅಲ್ಲದೆ ಅವನು ಇಷ್ಟಪಟ್ಟ ಹುಡುಗಿಯನ್ನು ನಾವು ಅವನಿಗೆ ಮದುವೆ ಮಾಡಿಕೊಟ್ಟೆವು. ಮದುವೆ ನಂತರ ಈ ಹಳೆಯ ಮನೆಯಲ್ಲಿ ನಾನು ಇರುವುದಿಲ್ಲ ಎಂದು ಹೇಳಿದಾಗ ಸಾಲ ಮಾಡಿ ಅವನಿಗಾಗಿ ಒಂದು ಹೊಸ ಮನೆಯನ್ನು ಕೂಡ ಕಟ್ಟಿಕೊಟ್ಟೆವು. ಮೊಮ್ಮಕ್ಕಳ ಎಲ್ಲ ಖರ್ಚು ವೆಚ್ಚಗಳನ್ನು ಕೂಡ ನಾವೇ ಕೊಡುತ್ತಿದ್ದೆವು. ವರ್ಷಗಳ ಹಿಂದೆ ನನ್ನ ಗಂಡ ಮಕ್ಕಳ ಈ ಬುದ್ಧಿಯನ್ನು ಅರಿತುಕೊಂಡಿದ್ದರು. ಆದರೆ ನನ್ನದು ತಾಯಿಯ ಕರುಳಾಗಿತ್ತು. ಮಕ್ಕಳ ಮೇಲಿನ ಅತಿಯಾದ ಪ್ರೀತಿಯಿಂದ ನಾನು ಸತ್ಯವನ್ನು ನೋಡಲಿಕ್ಕೆ ಹೋಗಲಿಲ್ಲ. ರಾತ್ರಿ ನಾನು ಕೇಳಿಸಿಕೊಂಡ ಮಾತುಗಳು ಈಗಲೂ ಕಿವಿಗೆ ಬಂದು ಅಪ್ಪಳಿಸಿದಂತಿವೆ. ಸೊಸೆ ಯಾರ ಬಳಿಯೋ ಹೇಳುತ್ತಿದ್ದಳು ಫೋನಿನಲ್ಲಿ, ಆ ಮುದುಕನನ್ನು ಕಳುಹಿಸಿಕೊಟ್ಟು ಬಿಟ್ಟೆವು. ಆದರೆ ಈ ಮುದಿ ಗೂಬೆಯನ್ನು ದೂರ ಮಾಡಿಕೊಂಡರೆ ಮಾತ್ರವೇ ನಾವು ನಮಗೆ ಇಷ್ಟ ಬಂದ ಹಾಗೆ ಬದುಕಬಹುದು. ಈ ಮುದುಕಿ ಯಾವಾಗಲೂ ನಮ್ಮ ಜೊತೆಯಲ್ಲಿದ್ದರೆ ನಾವು ನೆಮ್ಮದಿಯಾಗಿರಲು ಸಾಧ್ಯವಿಲ್ಲ ಮತ್ತು ನಮಗೆ ಹೇಗೆ ಬೇಕೋ ಹಾಗೆ ಜೀವನ ಮಾಡಲು ಬಿಡುವುದಿಲ್ಲ. ನಮಗಿರುವ ಜಮೀನು ಈ ದಿನ ಕೋಟಿಗಟ್ಟಲೆ ಬೆಲೆ ಬಾಳುತ್ತದೆ. ಬಂಗಾರದಂತಹ ಬೆಲೆ ಬಂದಿದೆ. ಅದಕ್ಕೆ ಮಾರಾಟ ಮಾಡೋಣ ಅಂತ ಅಂದರೆ ಬೇಡ ಅಂತ ಅಡ್ಡವಾಗಿ ನಿಂತಿದ್ದಾಳೆ ಈ ಮುದುಕಿ. ಇವಳು ಇರೋವರೆಗೆ ನಾವು ಅಂದುಕೊಂಡ ಯಾವ ಕೆಲಸಗಳು ಆಗುವುದಿಲ್ಲ ಎಂದು ಹೇಳುತ್ತಿದ್ದಳು. ಅದಾದ ನಂತರ ಅವಳ ಮಾತುಗಳು ಸರಿಯಾಗಿ ಕೇಳಿಸಲಿಲ್ಲ. ಕೊನೆಯಲ್ಲಿ ಮಾತ್ರ ಯಾವುದೋ ವೃದ್ಧಾಶ್ರಮದ ಹೆಸರು ಅವಳ ಬಾಯಿಂದ ಕೇಳಿಸಿತು. ಸರಿ, ನಾನಿನ್ನು ಫೋನ್ ಇಡ್ತೀನಿ. ಆ ಮುದುಕಿ ಏನಾದರೂ ನಾನು ಹೇಳಿದ್ದನ್ನು ಕೇಳಿಸಿಕೊಂಡ್ರೆ ಸುಮ್ಮನೆ ಮನೆಯಲ್ಲಿ ಗಲಾಟೆಗಳಾಗುತ್ತವೆ. ಆಮೇಲೆ ನಾವು ಅಂದುಕೊಂಡಿರುವ ಯೋಜನೆಗಳೆಲ್ಲ ತಲೆ ಕೆಳಗಾಗುತ್ತೆ ಎಂದು ಹೇಳಿ ಫೋನನ್ನು ಕಟ್ ಮಾಡಿದಳು ಸೊಸೆ ರಾಣಿ. ಇತ್ತ ನಿದ್ದೆ ಬರದೆ ಮನೆಯ ಹೊರಗಡೆ ಓಡಾಡುತ್ತಿದ್ದ ಗಂಗಮ್ಮನಿಗೆ ಕೇಳಿಸಿದಂತಹ ಮಾತುಗಳು ಇವು. ಈ ಮಾತುಗಳನ್ನು ಕೇಳಿಸಿಕೊಂಡು ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಆ ವೃದ್ಧೆಗೆ. ಆದರೂ ರಾತ್ರಿ ಅದೆಲ್ಲವನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಊಟ ಮಾಡಿ ಮಲಗುತ್ತಾರೆ.
ಬೆಳಗ್ಗೆ ಎದ್ದಾಗ ಮಗ ಹೇಳುತ್ತಾನೆ, ಅವ್ವ, ಚಿಕ್ಕವ್ವ ನಿನ್ನ ನೋಡಬೇಕು ಅಂತ ತುಂಬ ಆಸೆ ಪಡ್ತಿದ್ದಾಳೆ, ಒಮ್ಮೆ ಕರ್ಕೊಂಡು ಬಾರೋ ಅಂತ ಹೇಳ್ತಿದ್ದಾಳೆ. ನಾವಿಬ್ಬರು ಹೋಗಿ ಒಂದು ಸಲ ಚಿಕ್ಕವ್ವನನ್ನು ನೋಡಿಕೊಂಡು ಬರೋಣ. ಅವರ ಊರಿನಲ್ಲಿ ಹಬ್ಬ ಬೇರೆ ಶುರುವಾಗಿದೆಯಂತೆ, ನೀನು ಬೇಗ ಬೇಗ ರೆಡಿಯಾಗು ಎಂದು ಮಗ ಹೇಳಿದಾಗ ಗಂಗಮ್ಮನ ಎದೆಯ ಮೇಲೆ ಕಾಲಿನಿಂದ ಒದ್ದ ಹಾಗೆ ಆಗಿತ್ತು. ಆಗಲೇ ಸೊಸೆ ಕೂಡ ಮುಂದೆ ಬಂದು, ಅತ್ತೆ, ಒಮ್ಮೆ ನೀವು ಅಲ್ಲಿಗೆ ಹೋಗಿ ಬನ್ನಿ, ನಿಮ್ಮ ಮನಸ್ಸಿಗೆ ಕೂಡ ಸ್ವಲ್ಪ ಸಮಾಧಾನವಾಗುತ್ತೆ. ಮಾವ ಹೋದಾಗಿನಿಂದಲೂ ನೀವು ಎಲ್ಲೂ ಹೊರಗಡೆ ಹೋಗಿಲ್ಲ, ಯಾವಾಗಲೂ ಮನೆಯ ಒಂದು ಮೂಲೆಯಲ್ಲಿ ಇದ್ದೀರಾ. ನೀವು ಬೇಗ ಬೇಗ ನಿಮ್ಮ ಬಟ್ಟೆಗಳನ್ನು ಒಂದು ಬ್ಯಾಗಿಗೆ ಹಾಕಿಕೊಳ್ಳಿ, ಇಬ್ಬರು ರಾತ್ರಿ ರೈಲಿನಲ್ಲಿ ಹೋಗುವಿರಂತೆ ಎಂದು ಮಗ ಸೊಸೆ ಇಬ್ಬರು ಹೇಳಿದ ಮಾತುಗಳನ್ನು ಕೇಳಿ ಆಕೆಯ ಮನಸ್ಸಿಗೆ ತುಂಬ ನೋವಾಗುತ್ತಿತ್ತು. ಆದರೂ ಆ ತಾಯಿ ಸರಿ ಎಂದು ತಲೆ ಆಡಿಸಿ ತನ್ನ ರೂಮ್ಗೆ ಹೋದರು. ನನಗೆ ಇಲ್ಲಿಯವರೆಗೂ ಸ್ವಲ್ಪ ಕೂಡ ಬುದ್ಧಿ ಬರಲಿಲ್ಲ. ನನ್ನ ಗಂಡ ಎಷ್ಟು ಸಾರಿ ನನಗೆ ಎಚ್ಚರಿಕೆ ಕೊಟ್ಟಿದ್ದರು. ಅವರು ಮುಂದಿನ ಭವಿಷ್ಯ ಯೋಚನೆ ಮಾಡಿ ನನಗೆ ಬುದ್ಧಿ ಹೇಳಿದಾಗೆಲ್ಲ ಅವರ ಮಾತುಗಳನ್ನು ನಾನು ನಿರ್ಲಕ್ಷ್ಯ ಮಾಡುತ್ತಿದ್ದೆ. ಆಸ್ಪತ್ರೆಯಲ್ಲಿ ಕೂಡ ಅವರು ಹೇಳಿದ್ದರು, ಗಂಗಾ, ರಾಜುನ ಕರೆಸು ಅಂತ. ನಾವು ಟ್ರಂಕ್ನಲ್ಲಿ ಇಟ್ಟಿರುವ ಬ್ಯಾಗನ್ನು ಕೂಡ ತೆಗೆದುಕೊಂಡು ಬಾ, ಹುಷಾರಾಗಿ ಯಾರಿಗೂ ಕಾಣಿಸದ ಹಾಗೆ ಮರೆಯದೆ ತೆಗೆದುಕೊಂಡು ಬಾ ಎಂದು ಹೇಳಿದರು. ಹೆಂಡತಿಯ ಮುಖದಲ್ಲಿನ ಭಾವನೆಗಳನ್ನು ಗಮನಿಸುತ್ತಾ, ಆ ರೀತಿ ಅನುಮಾನ ಪಡಬೇಡ, ನಾನು ಹೋಗುವಷ್ಟರಲ್ಲಿ ಕೆಲವೊಂದು ಮುಖ್ಯವಾದ ಕೆಲಸಗಳನ್ನು ಮಾಡಬೇಕಾಗಿದೆ. ನೀನು ಏನು ತಿಳಿಯದವಳು ಗಂಗಾ, ನೀನು ತುಂಬ ಆಲೋಚಿಸಬೇಡ. 2 ವರ್ಷದ ಮುಂಚೆ ನಾವು ದೇವಸ್ಥಾನದಿಂದ ವಾಪಸ್ ಬರುವಾಗ ರೈಲ್ವೆ ಸ್ಟೇಷನ್ನಲ್ಲಿ ನಾವು ಕಂಡ ಆ ದೃಶ್ಯವನ್ನು ನೀನು ಅಷ್ಟು ಬೇಗ ಮರೆತು ಬಿಟ್ಟೆಯಾ? ಒಮ್ಮೆ ಅವುಗಳನ್ನು ನೀನು ನೆನಪಿಸಿಕೊ. ಆ ವಿಷಯ ನೆನಪಿಸಿಕೊಂಡ ಗಂಗಮ್ಮನಿಗೆ ಭಯದ ಜೊತೆಗೆ ಯೋಚನೆ ಶುರುವಾಯಿತು. ಹೌದು, ನೀವು ಹೇಳುತ್ತಿರುವುದು ನಿಜ. ಆದರೂ ಈ ವಿಷಯಗಳನ್ನೆಲ್ಲ ಏಕೆ ಈಗ ನನಗೆ ಹೇಳುತ್ತಿದ್ದೀರಾ ಎಂದಾಗ, ಸಮಯ ಬಂದಿದೆ ಗಂಗಾ, ನೀನು ನಮ್ಮ ರಾಜುನ ಕರೆದುಕೊಂಡು ಬಾ, ಅವನಿಗೆ ಈಗಲೇ ಫೋನ್ ಮಾಡು, ಅವನನ್ನು ಈಗಲೇ ಕರೆಸಿಬಿಡು ಎಂದು ಹೇಳಿದಾಗ ಗಂಡನ ಮಾತುಗಳನ್ನು ಕೇಳಿಸಿಕೊಂಡ ಗಂಗಮ್ಮ, ಇವರಿಗೆ ಏನಾಯಿತು, ಈ ದಿನ ಯಾಕೆ ಈ ರೀತಿಯೆಲ್ಲ ಮಾತನಾಡುತ್ತಿದ್ದಾರೆ ಎಂದು ಯೋಚಿಸುತ್ತಲೇ ಆಸ್ಪತ್ರೆಯಿಂದ ಮನೆಗೆ ಬಂದರು. ನಂತರ ಮನೆಯಲ್ಲಿ ಅಡುಗೆ ಮಾಡಿ ಗಂಡನಿಗೆ ಊಟ ತೆಗೆದುಕೊಂಡು ಹೋಗುತ್ತಿದ್ದಾಗ ಮನೆಯ ಹತ್ತಿರ ರಾಜು ಕಾಣಿಸ್ತಾನೆ. ಅವನನ್ನು ನೋಡಿದ ಗಂಗಮ್ಮ ಸ್ವಲ್ಪ ಸಮಾಧಾನ ಪಟ್ಟುಕೊಂಡರು. ಒಂದು ವಾರದಿಂದ ಹಗಲು ರಾತ್ರಿ ಎನ್ನದೆ ಆಕೆ ಒಬ್ಬಳೇ ಆಸ್ಪತ್ರೆಯಲ್ಲಿ ಕಷ್ಟಪಡುತ್ತಿದ್ದಳು. ಸ್ವಲ್ಪ ಸಮಯಕ್ಕೆ ಮಾತ್ರ ಮನೆಗೆ ಬಂದು ಸ್ನಾನ ಮುಗಿಸಿ ಗಂಡನಿಗೆ ಬೇಕಾದ ಅಡುಗೆ ಮಾಡಿಕೊಂಡು ಮತ್ತೆ ಆಸ್ಪತ್ರೆಗೆ ಹೋಗುತ್ತಿದ್ದಳು. ಇಷ್ಟರಲ್ಲಿ ಅವರ ಪೂರ್ತಿ ದಿನದ ಸಮಯ ಕಳೆದು ಹೋಗುತ್ತಿತ್ತು. ಮಗ ಮತ್ತು ಸೊಸೆ ಗಂಡನನ್ನು ಆಸ್ಪತ್ರೆಗೆ ಸೇರಿಸಿದಾಗ ಮೊದಲನೆಯ ದಿನವಷ್ಟೇ ಬಂದಿದ್ದರು. ನಂತರ ಅವರು ಆ ಕಡೆ ತಲೆ ಕೂಡ ಹಾಕಲಿಲ್ಲ. ಅವರನ್ನು ಕೇಳಿದರೆ ಆಸ್ಪತ್ರೆಯಲ್ಲಿ ಒಬ್ಬರನ್ನು ಮಾತ್ರ ಇರಲು ಬಿಡುತ್ತಾರೆ, ಎಲ್ಲರೂ ಅಲ್ಲಿ ಇರಲು ಒಪ್ಪಿಕೊಳ್ಳುವುದಿಲ್ಲ ಮತ್ತು ಅಲ್ಲಿರುವ ರೋಗಿಗಳಿಗೂ ಕೂಡ ತೊಂದರೆಯಾಗುತ್ತದೆ ಎಂದು ಕಾರಣ ಹೇಳುತ್ತಿದ್ದರು. ರಾಜು, ನಿನ್ನನ್ನು ನನ್ನ ಗಂಡ ನೋಡಬೇಕಂತೆ, ಯಾವಾಗಲೂ ನಿನ್ನನ್ನೇ ನೆನಪಿಸ್ಕೊಳ್ತಿದ್ದಾರೆ. ಒಮ್ಮೆ ನೀನು ಅವರನ್ನು ಬಂದು ನೋಡ್ಕೊಂಡು ಹೋಗು. ಇಲ್ಲ, ಈಗ ನನ್ನ ಜೊತೆ ಬರುವುದಾದರೆ ಬಾ, ಒಟ್ಟಿಗೆ ಇಬ್ಬರು ಆಸ್ಪತ್ರೆಗೆ ಹೋಗೋಣ ಎಂದು ರಾಜುನ ಜೊತೆಯಲ್ಲೇ ಕರೆದುಕೊಂಡು ಹೋದರು ಗಂಗಮ್ಮ. ರಾಜುನ ನೋಡಿದ ಮಾದಪ್ಪರಿಗೆ ತುಂಬ ಸಂತೋಷವಾಯಿತು. ರಾಜು, ನನ್ನ ಮಾತುಗಳನ್ನು ಚೆನ್ನಾಗಿ ಕೇಳಿಸಿಕೊ. ನಾನು ಹೇಳಿದಂತೆ ಎಲ್ಲವನ್ನ ನೀನು ಮಾಡಬೇಕು. ಇನ್ನು ಮುಂದೆ ಗಂಗಾಳನ್ನು ನೀನೇ ಕಾಪಾಡಬೇಕು. ಆಕೆಯ ಎಲ್ಲ ಜವಾಬ್ದಾರಿಯನ್ನು ನಾನು ನಿನಗೆ ಒಪ್ಪಿಸುತ್ತಿದ್ದೇನೆ ಎಂದ ಗಂಡನ ಮಾತನ್ನು ಕೇಳಿದ ಗಂಗಮ್ಮನಿಗೆ ಕೋಪ ಬಂತು.
ನೀವು ಏನು ಮಾತಾಡ್ತಾ ಇದ್ದೀರಾ? ಇವೆಲ್ಲ ನನಗೆ ಭಯ ಹುಟ್ಟಿಸುತ್ತವೆ. ಈಗ ನೀವು ಸುಮ್ಮನೆ ಮಲಗಿಕೊಳ್ಳಿ. ಇನ್ನು ಕೇವಲ 2 ದಿನ ಮಾತ್ರ ನಾವು ಆಸ್ಪತ್ರೆಯಲ್ಲಿ ಇರಬೇಕು. ನಂತರ ನೀವು ಹುಷಾರಾಗ್ತೀರಾ, ಮನೆಗೆ ಕಳಿಸಿಕೊಡ್ತೇವೆ ಅಂತ ಡಾಕ್ಟರ್ ಹೇಳಿದ್ದಾರೆ ಎಂದರು. ಮತ್ತು ರಾಜುಗೆ ಹೇಳಿದರು, ರಾಜು, ನೀನು ನಿಮ್ಮ ತಂದೆಯ ಮಾತಿಗೆ ತಲೆ ಕೆಡಿಸಿಕೊಳ್ಳಬೇಡ, ನೆಮ್ಮದಿಯಾಗಿರು. ಏನಾದರೂ ಅವಶ್ಯಕತೆ ಇದ್ದರೆ ನಾನು ನಿನಗೆ ಹೇಳುತ್ತೇನೆ ಎಂದು ಹೇಳಿದರು. ಎಲ್ಲವನ್ನು ವಿಚಾರಿಸಿಕೊಂಡ ನಂತರ ರಾಜು ಮನೆಗೆ ಹೊರಟು ಹೋದ. ನವಮಾಸ ಎತ್ತು ಹೊತ್ತು ಸಾಕಿ ಸಲುಹಿದ ಮಗ ನಮ್ಮನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುತ್ತಾನೆ. ನಮ್ಮ ಬಳಿ ಅವನು ಇಲ್ಲವೇ? ನೀವು ಇದು ಏನಂತ ಮಾತಾಡ್ತಿದ್ದೀರಾ? ನೀವು ನಿಮ್ಮ ಮಾತು ನನಗೆ ಒಂದು ಅರ್ಥ ಆಗ್ತಿಲ್ಲ. ಈಗ ನೀವು ಮಾತುಗಳನ್ನು ನಿಲ್ಲಿಸಿ ಸುಮ್ಮನೆ ಮಲಗಿಕೊಳ್ಳಿ ಎಂದಾಗ ಮಾದಪ್ಪ ಹೇಳಿದರು, ನೋಡು ಗಂಗಾ, ನಿನ್ನ ಆಸೆ ಪ್ರಕಾರ ನಿನ್ನ ಮಗ ಮತ್ತು ಸೊಸೆ ನಿನ್ನನ್ನು ನೋಡಿಕೊಂಡ್ರೆ ನನಗೆ ಅದರಿಂದ ಸಂತೋಷವೇ ತಾನೆ. ಆದರೆ ನಾನು ಹುಷಾರಿಲ್ಲದೆ ಆಸ್ಪತ್ರೆಯಲ್ಲಿದ್ದರೂ ನೀನು ನನ್ನನ್ನು ಎಷ್ಟು ಪ್ರೀತಿ ಮತ್ತು ವಾತ್ಸಲ್ಯದಿಂದ ಕಾಪಾಡುತ್ತಿದ್ದೀಯ ತಾನೆ. ಒಂದು ವೇಳೆ ನಿನಗೆ ಏನಾದರೂ ಆದರೆ ನಿನ್ನನ್ನು ನೋಡಿಕೊಳ್ಳಲು ಯಾರಿದ್ದಾರೆ ಹೇಳು ಎಂದು ನನ್ನ ಗಂಡ ಅಂದೇ ಹೇಳಿದ್ದರು. ಈಗ ಅವರಿಲ್ಲದ ಈ ಒಂದು ವರ್ಷ ಕಳೆದು ಹೋಯಿತು ಎಂದು ನನಗೆ ಮಾತ್ರ ಗೊತ್ತು. ಅವರ ಮಾತುಗಳು ಯಾವುದೂ ಕೂಡ ಸುಳ್ಳಾಗಲಿಲ್ಲ. ಅವರು ಮೊದಲೇ ಎಲ್ಲವನ್ನ ತಿಳಿದುಕೊಂಡಿದ್ದರು ಅನಿಸುತ್ತದೆ. ಅದಕ್ಕಾಗಿ ಅವರು ನನ್ನ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಮುಂದೆ ಇವಳು ದುಃಖ ಪಡುತ್ತಾಳೆ ಎಂದು ಅವರಿಗೆ ಮೊದಲೇ ಅರ್ಥವಾಗಿತ್ತೇನೋ, ಅದಕ್ಕೆ ಅಷ್ಟು ದುಃಖ ಪಡುತ್ತಿದ್ರು ನನ್ನ ಬಗ್ಗೆ. ಆಗ ಗಂಗಮ್ಮನ ಸೊಸೆ, ನಿಮ್ಮ ಬಟ್ಟೆಗಳನ್ನು ಮತ್ತು ನಿಮ್ಮ ಔಷಧಿಗಳನ್ನು ನಿಮ್ಮ ಬ್ಯಾಗ್ನಲ್ಲಿ ಜೋಡಿಸಿ ಇಟ್ಟಿದ್ದೇನೆ ಎಂದಳು. ಯಾವಾಗ ಮನೆಯಿಂದ ಕಳಿಸುತ್ತೇನೋ ಎನ್ನುವ ಆತುರ ಅವಳ ಮುಖದಲ್ಲಿ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅವಳು ಬಟ್ಟೆಗಳನ್ನು ತುಂಬಿಟ್ಟಿದ್ದ ಬ್ಯಾಗು ತುಂಬ ದೊಡ್ಡದಾಗಿತ್ತು. ಅದನ್ನು ನೋಡಿ, ಅಷ್ಟು ದೊಡ್ಡ ಬ್ಯಾಗ್ ಬೇಡಮ್ಮ, ಕೇವಲ ಒಂದೆರಡು ಸೀರೆ ತೆಗೆದುಕೊಂಡು ಹೋಗ್ತೇನೆ ಅಷ್ಟೇ ಎಂದು ಒಂದು ಚಿಕ್ಕ ಬ್ಯಾಗ್ನಲ್ಲಿ ಒಂದೆರಡು ಸೀರೆಗಳನ್ನು ಇಟ್ಟುಕೊಂಡರು ಗಂಗಮ್ಮ. ಮತ್ತು ಟ್ರಂಕ್ ಬೀಗವನ್ನು ಗಂಗಮ್ಮ ಅಲ್ಲೇ ಟೇಬಲ್ ಮೇಲೆ ಇಡುವುದನ್ನು ನೋಡಿದ ಸೊಸೆಯ ಮುಖ ಹೂವಿನಂತೆ ಅರಳಿತು. ಸೊಸೆ ರಾಣಿಗೆ ಅದನ್ನು ನೋಡಿ ತುಂಬ ಸಂತೋಷವಾಗಿತ್ತು. ಮನೆಯಲ್ಲಿದ್ದ ಒಡವೆ, ಬೆಳ್ಳಿ, ಆಸ್ತಿಯ ಪತ್ರಗಳು ಯಾವುದನ್ನು ತೆಗೆದುಕೊಳ್ಳಲಿಲ್ಲವಲ್ಲ ಎಂದು. ಅಷ್ಟರಲ್ಲಿ ಗಂಗಮ್ಮನ ಮಗ ಕೆಲವೊಂದು ಕಾಗದ ಪತ್ರಗಳನ್ನು ತೆಗೆದುಕೊಂಡು ಬಂದು, ಅಮ್ಮ, ಇವುಗಳಲ್ಲಿ ಕೆಲವು ಪತ್ರಗಳಿಗೆ ನಿಮ್ಮ ಸೈನ್ ಮಾಡಿ, ಯಾಕಂದರೆ ಅಪ್ಪನ ಪೆನ್ಷನ್ನಲ್ಲಿ ಏನೋ ಬದಲಾವಣೆಗಳು ಆಗುತ್ತಂತೆ, ಹಾಗಾಗಿ ನೀವು ಮೊದಲೇ ಸೈನ್ ಮಾಡಿಕೊಟ್ಟರೆ ಚೆನ್ನಾಗಿರುತ್ತೆ. ಯಾಕಂದರೆ ನೀವು ಊರಿಂದ ಬರುವಷ್ಟರಲ್ಲಿ ಆಫೀಸಿನವರು ಬಂದು ಕೇಳಿದರೆ ನಾನು ತಕ್ಷಣ ಪೇಪರ್ಗಳನ್ನು ಕೊಡಬೇಕಾಗುತ್ತದೆ ಎಂದು ಖಾಲಿ ಹಾಳೆಗಳ ಮೇಲೆ ಸಹಿ ಮಾಡಲು ಹೇಳಿದ. ಆಗ ಗಂಗಮ್ಮನಿಗೆ ತಮ್ಮ ಗಂಡನ ಮಾತುಗಳು ನೆನಪಿಗೆ ಬಂದವು. ಗಂಗಾ, ಹುಷಾರಾಗಿರು. ನಾನು ಇಲ್ಲದಿರುವ ವೇಳೆಯಲ್ಲಿ ಎಲ್ಲೆಂದರಲ್ಲಿ ಯಾವುದೇ ಪತ್ರಗಳಿಗೆ ಸಹಿ ಹಾಕಬೇಡ. ನಾನು ಇಲ್ಲದಿರುವ ಸಮಯದಲ್ಲಿ ನಿನ್ನ ಕೈಯಿಂದ ಸಹಿಯನ್ನು ಮಾಡಿಸಿಕೊಳ್ಳಬಹುದು. ಯಾವುದೇ ಪೇಪರ್ ಮೇಲೆ ಸಹಿ ಮಾಡುವ ಮುಂಚೆ ನನ್ನ ಮಾತುಗಳನ್ನು ಒಮ್ಮೆ ನೀನು ನೆನಪಿಸಿಕೊಳ್ಳಬೇಕು ಎನ್ನುವ ಗಂಡನ ಮಾತುಗಳು ನೆನಪಿಗೆ ಬಂದವು. ಆಗ ಅವರ ಸೊಸೆ ರಾಣಿ, ಅತ್ತೆ, ಸೈನ್ ಮಾಡುವಾಗ ಹುಷಾರಾಗಿ ಮಾಡಿ, ಯಾವಾಗಲೂ ನಿಮ್ಮ ಕೈ ನಡುಗುತ್ತಿರುತ್ತದೆ, ಆಮೇಲೆ ನಿಮ್ಮ ಸಹಿಗಳು ವ್ಯತ್ಯಾಸವಾದರೆ ಕೆಲಸಕ್ಕೆ ತೊಂದರೆ ಆಗುತ್ತದೆ ಎಂದು ಸೊಸೆಯ ಮಾತುಗಳನ್ನು ಕೇಳಿ ಗಂಗಮ್ಮನಿಗೆ ನಗು ಬರುತ್ತಿತ್ತು. ಆದರೂ ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಮಗ ಹೇಳಿದ ಎಲ್ಲ ಕಡೆ ಸೈನ್ ಮಾಡಿದರು. ಸೈನ್ ಮಾಡಿದ ಪೇಪರ್ಗಳನ್ನ ತೆಗೆದುಕೊಂಡು, ಅಮ್ಮ ನೀನು ಸ್ವಲ್ಪ ಸಮಯ ಮಲ್ಕೋ, ಹೋಗುವಾಗ ನಾನು ನಿನ್ನನ್ನು ಎಬ್ಬಿಸುತ್ತೇನೆ ಎಂದು ಮಗ ಮತ್ತು ಸೊಸೆ ಆ ಪೇಪರ್ಗಳನ್ನೆಲ್ಲ ತೆಗೆದುಕೊಂಡು ರೂಮಿಗೆ ಹೋದರು. ಸ್ವಲ್ಪ ಸಮಯದ ನಂತರ ಗಂಗಮ್ಮ ರಾಜುಗೆ ಫೋನ್ ಮಾಡಿ, ರಾಜು, ಯಾಕೋ ಮಗ ನನಗೆ ನನ್ನ ಮಗನ ಮೇಲೆ ಅನುಮಾನ ಬರ್ತಾ ಇದೆ. ರಾತ್ರಿ ರೈಲ್ವೆ ಸ್ಟೇಷನ್ ಬಳಿಗೆ ಕರೆದುಕೊಂಡು ಹೋಗ್ತೀನಿ ಅಂತ ನನ್ನ ಮಗ ಕುಮಾರ ಹೇಳ್ತಿದ್ದಾನೆ ಎಂದು ಹೇಳಿದರು. ರಾಜು ಗಂಗಮ್ಮ ಅವರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಮಲ್ಲಪ್ಪನ ಮಗ. ರಾಜುವಿನ ತಂದೆ ತಾಯಿ ಇಬ್ಬರು ಅವನು ಚಿಕ್ಕ ವಯಸ್ಸಿನಲ್ಲಿ ಇರಬೇಕಾದ್ರೇ ತೀರಿಕೊಂಡ್ರು. ಅನಾಥ ಮಗುವಾಗಿ ಇದ್ದ ರಾಜುನನ್ನ ಗಂಗಮ್ಮ ಮತ್ತು ಮಾದಪ್ಪ ಅವರ ಮನೆಯಲ್ಲಿಯೇ ಇಟ್ಟುಕೊಂಡು ಬೆಳೆಸಿ ದೊಡ್ಡವನನ್ನಾಗಿ ಮಾಡಿದರು. ಅವನ ಬುದ್ಧಿವಂತಿಕೆ ಮತ್ತು ಗಂಗಮ್ಮನ ಸಹಾಯದಿಂದ ರಾಜು ಚೆನ್ನಾಗಿ ಓದಿ ಈಗ ದೊಡ್ಡ ಅಡ್ವೊಕೇಟ್ ಆಗಿ ಸಿಟಿಯಲ್ಲಿ ಕೆಲಸ ಮಾಡುತ್ತಿದ್ದ. ರಾಜು ಸಹಾಯ ಮಾಡುತ್ತಾನೋ ಇಲ್ಲವೋ ಅದು ಗಂಗಮ್ಮನಿಗೆ ಗೊತ್ತಿಲ್ಲ. ಆದರೆ ಅವರ ಗಂಡ ಹೋಗುವ ಸಮಯದಲ್ಲಿ ರಾಜುವಿನ ಬಗ್ಗೆ ಹೇಳಿದ್ದರಿಂದ ಆಕೆ ಈಗ ರಾಜುಗೆ ಫೋನ್ ಮಾಡಿ ಹೇಳಿದಳು ಅಷ್ಟೇ. ರೈಲ್ವೆ ಸ್ಟೇಷನ್ನಲ್ಲಿ ಒಂಟಿಯಾಗಿ ಕುಳಿತಿದ್ದ ಗಂಗಮ್ಮ ಮತ್ತೊಮ್ಮೆ ಜ್ಞಾಪಿಸೋಣ ಎಂದು ಫೋನ್ ತೆಗೆದು ನೋಡಿದಾಗ ಅವರಿಗೆ ದೊಡ್ಡ ಆಘಾತವಾಗಿತ್ತು. ಯಾಕಂದರೆ ಆ ಮೊಬೈಲ್ನಲ್ಲಿ ಯಾವುದೇ ನಂಬರ್ ಆಗಲಿ ಅಥವಾ ಮೆಸೇಜ್ ಆಗಲಿ ಯಾವುದು ಸಹ ಇರಲಿಲ್ಲ. ಎಲ್ಲವನ್ನ ಡಿಲೀಟ್ ಮಾಡಲಾಗಿತ್ತು. ಆಗ ತಕ್ಷಣ ಗಂಗಮ್ಮನಿಗೆ ಗಂಡನ ಮಾತುಗಳು ನೆನಪಿಗೆ ಬಂದವು. ಅವರ ಗಂಡ ಸಾಯುವ ಸಮಯದಲ್ಲಿ ಹೆಂಡತಿಗಾಗಿ ಕೆಲವೊಂದು ಮುಖ್ಯವಾದ ಜನರ ನಂಬರ್ಗಳನ್ನು, ವಿಳಾಸಗಳನ್ನು ಒಂದು ಪೇಪರ್ನಲ್ಲಿ ಬರೆದು ಕೊಟ್ಟಿದ್ದರು. ಗಂಗಾ, ಇದನ್ನು ಹುಷಾರಾಗಿ ನಿನ್ನ ಬಳಿ ಇಟ್ಟುಕೋ ಎಂದು ಹೇಳಿದ್ದರು. ಆ ಚೀಟಿಯನ್ನು ಗಂಗಮ್ಮ ತಮ್ಮ ಚೀಲದಲ್ಲಿ ಹುಷಾರಾಗಿ ಇಟ್ಟುಕೊಂಡಿದ್ದರು. ತಕ್ಷಣ ಅವರು ಆ ಚೀಲದಲ್ಲಿದ್ದ ಚೀಟಿಯನ್ನು ತೆಗೆಯುತ್ತಿರುವಾಗ ಅದರ ಜೊತೆಗೆ ಗಂಗಮ್ಮ ಅವರ ಗಂಡನ ಫೋಟೋ ಕೂಡ ಕೈಗೆ ಸಿಕ್ಕಿತು. ಆ ಫೋಟೋ ನೋಡಿದಾಗ ಅದರಲ್ಲಿ ಅವರ ಗಂಡ ನಗುತ್ತಿರುವ ಭಾವಚಿತ್ರವಿತ್ತು. ಮತ್ತು ಆ ಫೋಟೋವನ್ನು ನೋಡಿ ಗಂಗಮ್ಮನಿಗೆ, ನೋಡಿದ್ಯಾ ಗಂಗಾ, ಈಗ ಏನೇನು ನಡೆಯುತ್ತಿದೆ ಎನ್ನುವ ಹಾಗೆ ಭಾಸವಾಯಿತು. ಕತ್ತಲಲ್ಲಿ ಯಾರೋ ಹಿಂದೆಯಿಂದ ನಡೆದುಕೊಂಡು ಬರುತ್ತಿರುವ ಶಬ್ದ ಕೇಳಿ ಆ ಕಡೆ ತಿರುಗಿ ನೋಡಿದಾಗ ಅಲ್ಲಿ ನಿಂತಿದ್ದ ವ್ಯಕ್ತಿಯನ್ನು ಗಂಗಮ್ಮ ಮೊದಲು ಗುರುತಿಸಲಿಲ್ಲ. ನಂತರ ರಾಜು ಎಂದು ಕೂಗಿದಾಗ, ಅಮ್ಮ ನಾನೇ ರಾಜು ಎಂದು ಪಕ್ಕದಲ್ಲಿ ಕುಳಿತುಕೊಂಡು ಮಾತನಾಡುತ್ತಾ ಅವರಿಗೆ ಧೈರ್ಯವನ್ನು ಹೇಳುತ್ತಿದ್ದ. ತಾಯಿಯನ್ನು ಬಿಟ್ಟು ದೂರದಲ್ಲಿ ಬಚ್ಚಿಟ್ಟುಕೊಂಡು ರೈಲಿಗಾಗಿ ಕಾಯುತ್ತಿದ್ದ ಮಗ ಕುಮಾರ, ಯಾರವನು, ನಮ್ಮ ಅಮ್ಮನನ್ನು ಎಲ್ಲಿಗೆ ಕರೆದುಕೊಂಡು ಹೋಗ್ತಿದ್ದಾನೆ ಎಂದುಕೊಂಡು ನೋಡುತ್ತಿದ್ದ. ಆದರೆ ಹತ್ತಿರ ಹೋಗಿ ನೋಡಲು ಆಸಕ್ತಿ ತೋರುವುದಿಲ್ಲ. ನನಗೇನಾಗಬೇಕು, ಯಾರಾದರೇನು ಅವನು ಎಂದುಕೊಂಡು ಸುಮ್ಮನಾಗಿ ಬಿಟ್ಟ. ಅಷ್ಟರಲ್ಲಿ ರೈಲ್ ಬಂದಿದ್ದನ್ನು ನೋಡಿ ಟ್ರೈನ್ ಹತ್ತಿ ಮನೆಗೆ ಹೊರಟು ಹೋದ. ಇತ್ತ ಗಂಡ ಮನೆಯೊಳಗೆ ಕಾಲುಡುತ್ತಿದ್ದ ಹಾಗೆ, ರೀ ಇಲ್ಲಿ ನೋಡಿ, ಟ್ರಂಕ್ ಬೀಗಗಳು ಕಾಣಿಸುತ್ತಿಲ್ಲ ಎಂದು ಹೆಂಡತಿ ಜೋರಾಗಿ ಹೇಳಿದಳು. ಆಗ ಬೀಗಗಳನ್ನು ಅವಳ ಕೈಗೆ ಕೊಟ್ಟು, ರಾಣಿ, ಮೊದಲು ನನಗೆ ಸ್ವಲ್ಪ ಕಾಫಿ ಮಾಡಿಕೊಡು, ನನಗೆ ತುಂಬ ತಲೆನೋಯುತ್ತಿದೆ, ರಾತ್ರಿಯೆಲ್ಲ ಸರಿಯಾಗಿ ನಿದ್ದೆ ಇಲ್ಲ. ಸ್ವಲ್ಪ ಸಮಯದ ನಂತರ ನಾನು ಬ್ಯಾಂಕಿಗೆ ಹೋಗಬೇಕು ಎಂದು ಹೇಳಿ ಕಾಫಿ ಕುಡಿದು ಸ್ನಾನಕ್ಕೆ ಹೋದ. ಆಗ ರಾಣಿ ಅಯ್ಯೋ ಎಂದು ಜೋರಾಗಿ ಕೂಗಿದಾಗ ಏನಾಯಿತು ಎಂದು ಗಾಬರಿಯಾಗಿ ಓಡಿ ಬಂದು ಕುಮಾರ ನೋಡುತ್ತಾನೆ. ಆಗ ಅವನ ಹೆಂಡತಿ ಟ್ರಂಕನ್ನು ಓಪನ್ ಮಾಡಿ ಅದರ ಮುಂದೆ ಕುಳಿತು ಕಿರುಚುತ್ತಿರುತ್ತಾಳೆ. ಯಾಕಂದರೆ ಆ ಟ್ರಂಕ್ನಲ್ಲಿ ಏನೂ ಏನೂ ಇರಲಿಲ್ಲ.
ಅದು ಪೂರ್ತಿಯಾಗಿ ಖಾಲಿಯಾಗಿತ್ತು. ಟ್ರಂಕ್ನಲ್ಲಿ ಇಟ್ಟಿದ್ದ ಬಂಗಾರದ ಒಡವೆಗಳು, ದುಡ್ಡು ಯಾವುದೂ ಇರಲಿಲ್ಲ. ಪೂರ್ತಿ ಖಾಲಿಯಾಗಿತ್ತು. ಇದೇನಿದು? ಅಮ್ಮ ಕೇವಲ ಅವಳ ಒಂದೆರಡು ಸೀರೆಗಳನ್ನು ಮಾತ್ರ ತೆಗೆದುಕೊಂಡು ಹೋಗಿದ್ದರು ಅಲ್ವಾ? ಟ್ರಂಕ್ನಲ್ಲಿ ಇದ್ದ ಒಡವೆ, ಬಟ್ಟೆ ಎಲ್ಲಿ ಹೋದವು? ಅಯ್ಯೋ ದೇವರೇ, ಇದೆಲ್ಲ ಹೇಗಾಯಿತು ಎಂದು ಕಣ್ಣೀರು ಹಾಕ್ತಾ ತನ್ನ ಗಂಡನ ಬಳಿ ಹೇಳುತ್ತಿದ್ಲು. ಗಾಬರಿಯಿಂದ ಗಂಡ ಹೆಂಡತಿ ಇಬ್ಬರು ಆಸ್ತಿಯ ಪತ್ರಗಳನ್ನು ಹುಡುಕಾಡಿದಾಗ ಆ ಆಸ್ತಿ ಪತ್ರಗಳು ಕೂಡ ಕಾಣೆಯಾಗಿದ್ದವು. ರಾಣಿ, ನೀನು ಯಾಕೆ ಇಷ್ಟೊಂದು ಕೂಗಾಡುತ್ತಿದ್ದೀಯಾ ಸುಮ್ಮನೆ? ಇದರಲ್ಲಿರುವ ವಸ್ತುಗಳು ಎಲ್ಲಿಗೆ ಹೋಗುತ್ತವೆ? ಇಲ್ಲಿ ಇಲ್ಲದಿದ್ದರೆ ಬೇರೆ ಎಲ್ಲಾದರೂ ಇಟ್ಟಿರುತ್ತಾರೆ. ಅದನ್ನು ಆಮೇಲೆ ನೋಡೋಣ. ಈಗ ನಮ್ಮತ್ರ ಅಮ್ಮ ಸೈನ್ ಮಾಡಿದ ಪೇಪರ್ಗಳು ಇದ್ದಾವೆ ತಾನೆ, ಅವುಗಳನ್ನು ತೆಗೆದಿಡು. ನಾನು ಬ್ಯಾಂಕಿಗೆ ಹೋಗಿ ಬರುತ್ತೇನೆ. ನಂತರ ಬೇರೆ ವಸ್ತುಗಳನ್ನು ಹುಡುಕೋಣ ಎಂದು ಹೇಳಿದ. ಇಲ್ಲಿ ರಾಜು ಗಂಗಮ್ಮನನ್ನು ತನ್ನ ಮನೆಗೆ ಕರೆದುಕೊಂಡು ಬಂದು, ಅಮ್ಮ, ನೀವು ರಾತ್ರಿಯೆಲ್ಲ ನಿದ್ದೆ ಮಾಡಿಲ್ಲ. ನೀವೀಗ ಸ್ವಲ್ಪ ಬಿಸಿ ನೀರಿನಲ್ಲಿ ಸ್ನಾನ ಮಾಡಿ. ನನ್ನ ಹೆಂಡತಿ ನಿಮಗಾಗಿ ತಿಂಡಿಯನ್ನು ತಯಾರಿಸುತ್ತಾಳೆ. ಅಂದರೆ ನಿಮ್ಮ ಸೊಸೆ ತಿಂಡಿ ತಂದು ಕೊಡುತ್ತಾಳೆ. ತಿಂಡಿ ತಿಂದ ನಂತರ ನೀವು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಳಿ ಎಂದು ತಾಯಿಗಾಗಿ ಸಿದ್ಧ ಮಾಡಿದ್ದ ರೂಮನ್ನು ತೋರಿಸುತ್ತಾನೆ. ರಾಜುವಿನ ಮಾತುಗಳನ್ನು ಕೇಳಿದ ಗಂಗಮ್ಮ ಈ ರೀತಿ ಹೇಳುತ್ತಾಳೆ, ಮಗ, ಈ ಭಾರ ನಿಮಗೆ ಒಪ್ಪಿಸಿದರೆ ನನಗೂ ನೆಮ್ಮದಿ ಇರುತ್ತದೆ ಎಂದು ಹೇಳುತ್ತಾ ಮಗ ಮತ್ತು ಸೊಸೆಗೆ ಕಾಣಿಸದೆ ಬ್ಯಾಗಿನಲ್ಲಿ ಇಟ್ಟುಕೊಂಡಂತಹ ಒಡವೆಗಳು ಮತ್ತು ಜಮೀನಿನ ಪೇಪರ್ಗಳನ್ನು ರಾಜುವಿನ ಕೈಗೆ ಕೊಡುತ್ತಾಳೆ. ಕೆಟ್ಟ ಮಕ್ಕಳು ಇರುತ್ತಾರೆ, ಆದರೆ ಕೆಟ್ಟ ತಾಯಿ ಇರೋದಿಲ್ಲ ಅಂತ ಹೇಳ್ತಾರೆ ಮಗ. ಆದರೆ ಈಗ ನಾನು ಈ ಮಾತುಗಳನ್ನು ಸುಳ್ಳು ಮಾಡುತ್ತಿದ್ದೇನೆ. ಆ ದೇವರು ಕೂಡ ನನ್ನನ್ನು ಮೆಚ್ಚುವುದಿಲ್ಲ ಅಲ್ಲವೇ ಎಂದಾಗ, ಇಲ್ಲಮ್ಮ, ನೀವು ಯಾವತ್ತಿಗೂ ಕೆಟ್ಟ ತಾಯಿಯಾಗಲು ಸಾಧ್ಯವಿಲ್ಲ. ಯಜಮಾನರು ಮತ್ತು ನೀವು ಮಾಡಬೇಕಾದದ್ದನ್ನೆಲ್ಲವನ್ನ ಮಾಡಿದ್ದೀರಾ. ಬೇಕಾದಷ್ಟು ಆಸ್ತಿ, ಅಂತಸ್ತು ಎಲ್ಲವನ್ನ ಸೇರಿಸಿಟ್ಟಿದ್ದೀರಾ. ಆದರೂ ಈ ವಯಸ್ಸಾದ ಕಾಲದಲ್ಲಿ ನಿಮ್ಮನ್ನು ಒಂಟಿಯಾಗಿ ಬೀದಿ ಪಾಲು ಮಾಡಿದರು ತಾನೇ ಅವರು. ನೀವು ಯಾಕೆ ಆ ರೀತಿ ಯೋಚಿಸುತ್ತಿದ್ದೀರಾ? ನಿಮ್ಮ ಭವಿಷ್ಯವನ್ನು ಕೂಡ ನೋಡಿಕೋ ಎಂದು ಯಜಮಾನರು ಹೇಳಿದ್ದನ್ನು ಈಗ ನೀವು ಮಾಡ್ತಾ ಇದ್ದೀರಾ ಅಷ್ಟೇ. ಇನ್ನು ಯಾವುದೇ ರೀತಿಯ ಆಲೋಚನೆಗಳನ್ನು ನೀವು ಮಾಡಬೇಡಿ. ನೆಮ್ಮದಿಯಾಗಿ ವಿಶ್ರಾಂತಿ ಪಡೆದುಕೊಳ್ಳಿ ಎಂದು ರಾಜು ತಾಯಿಗಾಗಿ ಸಿದ್ಧ ಮಾಡಿ ಇಟ್ಟಿದ್ದ ರೂಮನ್ನು ತೋರಿಸಿದ. ಈಗ ಗಂಗಮ್ಮ ತಿಂಡಿ ತಿಂದು ಮಲಗಿದ್ದರು. ಅವರ ಮನಸ್ಸಿನಲ್ಲಿ ಎಷ್ಟೋ ಆಲೋಚನೆಗಳು ಬರುತ್ತಿದ್ದವು. 2 ವರ್ಷದ ಮೊದಲು ದೇವಸ್ಥಾನಕ್ಕೆ ಎಂದು ಹೋಗಿ ಬರಬೇಕಾದ್ರೆ ರೈಲ್ವೆ ಸ್ಟೇಷನ್ನಲ್ಲಿ ನಡೆದ ಆ ಘಟನೆಯನ್ನು ಆಕೆ ಮರೆಯಲು ಸಾಧ್ಯವಾಗಲಿಲ್ಲ. ಈಗ ಆ ಘಟನೆಯನ್ನು ನೆನಪಿಸಿಕೊಳ್ಳುತ್ತಿದ್ದರು ಗಂಗಮ್ಮ. ಕುಟುಂಬವೆಲ್ಲ ರೈಲಿಗಾಗಿ ಕಾಯುತ್ತಾ ಕುಳಿತಿರಬೇಕಾದರೆ ಅವರ ಕಣ್ಣ ಮುಂದೆ ನಡೆದಂತಹ ಆ ದೃಶ್ಯವನ್ನು ನೆನೆಸಿಕೊಂಡರೆ ಆಕೆಗೆ ಈಗಲೂ ಮೈ ನಡುಗುತ್ತಿತ್ತು. ಸಾಮಾನುಗಳನ್ನು ಹಾಕುವ ಟ್ರಾಲಿಯಲ್ಲಿ ಎಳೆದುಕೊಂಡು ಬರುತ್ತಿದ್ದ ಕೂಲಿಗಳು, ಜೊತೆಯಲ್ಲಿ ಒಬ್ಬ ಅಧಿಕಾರಿ ಕೂಡ ಇದ್ದರು. ಒಬ್ಬ ವಯಸ್ಸಾದಂತಹ ವೃದ್ಧೆಯ ಮೈ ಮೇಲೆ ಪ್ರಜ್ಞೆ ಇರಲಿಲ್ಲ. ಸುತ್ತಮುತ್ತಲು ಯಾರಿದ್ದಾರೆ ಎನ್ನುವುದು ಕೂಡ ಆಕೆಗೆ ಗೊತ್ತಿರುವುದಿಲ್ಲ. ಈ ವಯಸ್ಸಿನಲ್ಲಿ ಒಂಟಿಯಾಗಿ ಎಲ್ಲಿಗೆ ಹೋಗುತ್ತಿದ್ದೇನೆ ಎಂದು ಗೊತ್ತಾಗದೆ ಆ ಕಡೆ ಈ ಕಡೆ ಹೋಗುತ್ತಿದ್ದ ಕೆಲಸಗಾರರನ್ನು ಕರೆದು ಕೇಳಿದಾಗ ಅವರು ಹೇಳಿದ ಮಾತುಗಳು ಭಯ ಹುಟ್ಟಿಸುವಂತಿದ್ದವು.
ಟ್ರೈನನ್ನು ಕ್ಲೀನ್ ಮಾಡಲು ಹೋದವರಿಗೆ ಆ ವಯಸ್ಸಾದ ಅಜ್ಜಿ ಕಾಣಿಸಿದಳು. ಆಕೆ ಹೇಳ್ತಿದ್ದಳಂತೆ, ನನ್ನ ಮಗ ನನ್ನ ಜೊತೆಯಲ್ಲಿ ಬಂದಿದ್ದ, ನನ್ನ ಮಗಳು ಕೂಡ ಇದೇ ಊರಿನಲ್ಲಿ ಇದ್ದಾಳೆ ಎಂದು. ಕೈಯಲ್ಲಿ ಯಾವುದೋ ಫೋನ್ ನಂಬರ್ಗಳು ಸಹ ಇದ್ದಾವಂತೆ. ನಂತರ ಅವಳಿಗೆ ಏನಾಯಿತೋ ಏನೋ, ಟ್ರೈನ್ ಕೆಳಗೆ ಬಿದ್ದು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಳು. ಆಕೆಯನ್ನು ನೋಡಿದರೆ ನಮಗೆ ತುಂಬ ದುಃಖಕರವಾಗುತ್ತದೆ. ಈಗಿನ ಕಾಲದಲ್ಲಿ ಎಂಥ ಮಕ್ಕಳು ಇದ್ದಾರೆ, ವಯಸ್ಸಾದ ತಂದೆ ತಾಯಿ ಎನ್ನುವ ಕನಿಕರವೂ ಇಲ್ಲದೆ ಅವರನ್ನು ಬೀದಿ ಪಾಲು ಮಾಡುತ್ತಿದ್ದಾರೆ ಎಂದು ಆತ ತನ್ನ ಮನಸ್ಸಿನಲ್ಲಿದ್ದ ಎಲ್ಲ ಭಾವನೆಗಳನ್ನು, ಕೋಪವನ್ನು ಅವರ ಮುಂದೆ ಹೇಳಿಕೊಂಡಿದ್ದ. ನನ್ನ ಗಂಡ ಮುಂದಾಲೋಚನೆಯಿಂದ ಯೋಚಿಸಿದ್ದರಿಂದಲೇ ನನಗೆ ಈ ಸಹಾಯವಾದರೂ ಲಭಿಸಿತು. ಇಲ್ಲದಿದ್ದರೆ ನಾನು ಕೂಡ ಆ ಅಜ್ಜಿಯ ರೀತಿ ರೈಲ್ವೆ ಸ್ಟೇಷನ್ನಲ್ಲಿ ನಡೆದ ಘಟನೆ ನೆನಪಿಗೆ ಬಂದರೆ ಮೈಯೆಲ್ಲ ನಡುಗುತ್ತಿತ್ತು ಗಂಗಮ್ಮರಿಗೆ. ಆಗ ರಾಜು, ಪ್ರಿಯಾ, ಅಮ್ಮನನ್ನು ಹುಷಾರಾಗಿ ನೋಡಿಕೊ, ಯಾವ ಕ್ಷಣದಲ್ಲಾದರೂ ಕುಮಾರ ಫೋನ್ ಮಾಡಬಹುದು, ನಾನು ಹೇಳಿದಂತೆ ಅವನ ಬಳಿ ಮಾತನಾಡು ಎಂದು ರಾಜು ತನ್ನ ಹೆಂಡತಿಗೆ ಹೇಳಿ ಅವನ ಕೆಲಸಕ್ಕೆ ಹೋದ. ಮುಂಜಾಗ್ರತೆಯಿಂದ ತಾಯಿಯ ಕೈಯಿಂದ ಸಹಿ ಮಾಡಿಸಿ ಇಟ್ಟುಕೊಂಡಿದ್ದ ಪೇಪರ್ಗಳನ್ನು ಹಿಡಿದುಕೊಂಡು ಬ್ಯಾಂಕಿಗೆ ಹೋಗಿದ್ದ ಇತ್ತ ಕುಮಾರ. ಅಪ್ಪನ ಫಿಕ್ಸೆಡ್ ಡೆಪಾಸಿಟ್ಗಳು ಮತ್ತು ಅಮ್ಮನ ಹೆಸರಿನ ಮೇಲಿದ್ದ ಫಿಕ್ಸೆಡ್ ಡೆಪಾಸಿಟ್ ದುಡ್ಡು ಎಲ್ಲವನ್ನೂ ಸೇರಿಸಿದರೆ ಸುಮಾರು 50ರಿಂದ 70 ಲಕ್ಷ ಬರಬಹುದೆಂದು ಲೆಕ್ಕಾಚಾರ ಹಾಕಿದ್ದ. ಈಗ ಕುಮಾರ ಬ್ಯಾಂಕ್ ಮ್ಯಾನೇಜರ್ ಬಳಿ ಹೋಗಿ ವಿಚಾರಿಸುತ್ತಾನೆ. ಸರ್, ನಮ್ಮ ತಾಯಿಗೆ ಆರೋಗ್ಯ ತುಂಬ ಹದಗೆಟ್ಟಿದೆ, ಅವಳಿಗೆ ಹೊರಗೆ ಬರಲು ಸಾಧ್ಯವಿಲ್ಲ, ಎದ್ದು ಓಡಾಡಲು ಕೂಡ ಆಗುವುದಿಲ್ಲ. ಆದ್ದರಿಂದ ಅವಳ ಎಲ್ಲ ಅಧಿಕಾರವನ್ನು ನನಗೆ ಕೊಟ್ಟಿದ್ದಾರೆ. ನಮ್ಮ ತಾಯಿ ಮತ್ತು ತಂದೆಯ ಅಕೌಂಟ್ನಲ್ಲಿ ಇರುವ ಎಲ್ಲ ದುಡ್ಡನ್ನು ನನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಕೊಡಿ ಎಂದು ಮ್ಯಾನೇಜರ್ ಬಳಿ ಮಾತನಾಡುತ್ತಾನೆ. ಕುಮಾರನ ಕೈಯಲ್ಲಿದ್ದ ಪೇಪರ್ಗಳನ್ನು ಪರಿಶೀಲಿಸಿದ ಬ್ಯಾಂಕ್ ಮ್ಯಾನೇಜರ್, ನೀವು ಮಾದಪ್ಪ ಮತ್ತು ಗಂಗಮ್ಮನವರ ಮಗನ ಎಂದು ಕೇಳಿದರು. ಹೌದು ಸರ್, ನಾನು ಅವರ ಮಗನೇ ಎಂದು ತನ್ನ ಬಳಿ ಇದ್ದ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಎಲ್ಲವನ್ನ ತೋರಿಸುತ್ತಾನೆ. ಆದರೆ ಬ್ಯಾಂಕ್ ಮ್ಯಾನೇಜರ್ ಹೇಳುತ್ತಾರೆ, ಗಂಗಮ್ಮನವರ ಸಹಿ ಇದು ಮ್ಯಾಚ್ ಆಗುತ್ತಿಲ್ಲ ಎಂದು ಹೇಳುತ್ತಾರೆ. ಆಗ ಕುಮಾರ, ಇಲ್ಲ ಸರ್, ಈ ಸಹಿ ನನ್ನ ತಾಯಿಯೇ ಮಾಡಿದ್ದಾರೆ. ಅಮ್ಮನಿಗೆ ತುಂಬ ವಯಸ್ಸಾಯಿತು ಅಲ್ವಾ, ಅವರ ಕೈಗಳು ಬೇರೆ ನಡುಗುತ್ತಿದ್ದವು, ಆದ್ದರಿಂದಲೇ ಸಹಿ ಸ್ವಲ್ಪ ವ್ಯತ್ಯಾಸ ಇರಬಹುದು. ದಯವಿಟ್ಟು ಇನ್ನೊಮ್ಮೆ ಪರಿಶೀಲಿಸಿ ನೋಡಿ, ಇಬ್ಬರ ಅಕೌಂಟಿನಲ್ಲಿ ಎಷ್ಟು ದುಡ್ಡಿದೆ ಎಂದು ನನಗೆ ಹೇಳಿ ಎಂದು ಕೇಳಿದ. ಆಗ ಮ್ಯಾನೇಜರ್ ಹೇಳಿದರು, ಮಾದಪ್ಪ ಮತ್ತು ಗಂಗಮ್ಮನವರು ನನಗೆ ತುಂಬ ಕಾಲದಿಂದಲೂ ಪರಿಚಯ. ಅವರು ನಮ್ಮ ಬ್ಯಾಂಕಿಗೆ ಯಾವಾಗಲೂ ಬರುತ್ತಿದ್ದರು. ಅವರ ಸಹಿ ನನಗೆ ಚೆನ್ನಾಗಿ ಗೊತ್ತು. ಆದರೂ ಬೇರೆಯವರ ಬ್ಯಾಂಕ್ ಡೀಟೇಲ್ಸನ್ನು ನಾವು ಎಲ್ಲರಿಗೂ ಕೊಡಲು ಸಾಧ್ಯವಿಲ್ಲ ಎಂದು ಹೇಳಿದರು. ಮ್ಯಾನೇಜರ್ ಸೈನ್ ಮಾಡುವ ಸಮಯದಲ್ಲಿ ಗಂಡನ ಮಾತುಗಳು ನೆನಪಿಗೆ ಬಂದು ಗಂಗಮ್ಮನವರು ಬೇಕಂತಲೇ ಸ್ವಲ್ಪ ತಪ್ಪಾಗಿ ಸೈನನ್ನು ಮಾಡಿಕೊಟ್ಟಿದ್ದರು. ಅವರು ತಮ್ಮ ಸರಿಯಾದ ಸಹಿಯನ್ನು ಮಾಡಿರಲಿಲ್ಲ. ಈ ವಿಷಯವನ್ನು ಮಗ ಮತ್ತು ಸೊಸೆ ಗಮನಿಸಿರಲಿಲ್ಲ. ಮ್ಯಾನೇಜರ್ ಮಾತುಗಳಿಂದ ಕುಮಾರನ ಮುಖವೆಲ್ಲ ಸಪ್ಪೆಯಾಗಿ ಹೋಗಿತ್ತು. ಅವನಿಗೆ ತುಂಬ ಆಶ್ಚರ್ಯ ಕೂಡ ಆಗಿತ್ತು. ಬೇಸರದಿಂದಲೇ ವಾಪಸ್ ಮನೆಯನ್ನು ತಲುಪಿದ ಕುಮಾರ ಮ್ಯಾನೇಜರ್ ಹೇಳಿದ ಎಲ್ಲ ಮಾತುಗಳನ್ನು ತಂದು ತನ್ನ ಹೆಂಡತಿಯ ಬಳಿ ಹೇಳಿದ. ಆ ಎಲ್ಲ ಮಾತುಗಳನ್ನು ಕೇಳಿ ರಾಣಿಗೂ ದೊಡ್ಡ ಶಾಕ್ ಆಯಿತು. ಮನೆಯಲ್ಲಿ ಬಂಗಾರ, ಕಾಗದ ಪತ್ರಗಳು ಎಲ್ಲ ಮಾಯವಾಗಿದ್ದವು.
ಈಗ ಬ್ಯಾಂಕ್ನಲ್ಲಿ ಖಾತೆಗಳು ಕೂಡ ಲಾಕ್ ಆಗಿದ್ದಾವೆ. ಈಗ ನಾವು ಏನು ಮಾಡುವುದು ಎಂದು ಕುಮಾರ ಮತ್ತು ರಾಣಿ ಇಬ್ಬರು ದುಃಖದಿಂದ ಮಾತನಾಡುತ್ತಿರುವಾಗ ಅಷ್ಟರಲ್ಲಿ ರಾಣಿಗೆ ನೆನಪಿಗೆ ಬಂತು. ಇಲ್ಲಿ ಕೇಳಿ, ನಿಮ್ಮ ಅಮ್ಮನ ಹತ್ತಿರ ಫೋನ್ ಇದೆ ಅಲ್ವಾ? ನೀವು ತಕ್ಷಣ ಅವರಿಗೆ ಫೋನ್ ಮಾಡಿ ಸಮಾಧಾನವಾಗಿ ಅವರ ಬಳಿ ಮಾತನಾಡಿ, ಅವರು ಎಲ್ಲಿದ್ದಾರೆ ಎಂದು ತಿಳಿದುಕೊಳ್ಳಿ ಮತ್ತು ಹೇಳಿ, ಅಮ್ಮ, ನಾನು ನಿಮ್ಮನ್ನು ತುಂಬ ಹುಡುಕಿದೆ, ಆದರೆ ನೀವು ಸ್ಟೇಷನ್ನಲ್ಲಿ ಎಲ್ಲೂ ಕಾಣಿಸಲಿಲ್ಲ, ಎಲ್ಲಿಗೆ ಹೊರಟು ಹೋಗಿದ್ದೀರಿ ಎಂದು ಪ್ರೀತಿಯಿಂದ ಮಾತಾಡಿ ಅವರು ಇರುವ ಜಾಗ ತಿಳಿದುಕೊಂಡು ನಂತರ ಅವರ ಬಳಿ ಹೋಗಿ ಅವರನ್ನು ಕರೆದುಕೊಂಡು ಬನ್ನಿ ಎಂದು ರಾಣಿ ಗಂಡನಿಗೆ ಹೇಳುತ್ತಾಳೆ. ಹೆಂಡತಿ ಹೇಳುತ್ತಿರುವುದು ಸರಿ ಎಂದು ಕುಮಾರ ಕೂಡ ತಕ್ಷಣ ತನ್ನ ತಾಯಿಗೆ ಫೋನ್ ಮಾಡ್ತಾನೆ. ಗಂಗಮ್ಮನವರ ಫೋನ್ ರಿಂಗ್ ಆದಾಗ ಅವರು ಅದನ್ನು ರಿಸೀವ್ ಮಾಡದೆ ರಾಜುವಿನ ಹೆಂಡತಿ ಪ್ರಿಯಾಳನ್ನು ಕರೆದು, ನನಗೆ ಫೋನ್ ಬರುತ್ತಿದೆ ನೋಡಮ್ಮ ಎಂದು ಹೇಳುತ್ತಾರೆ. ಅದರಲ್ಲಿ ಬಂದ ನಂಬರ್ ನೋಡಿ ಆ ನಂಬರ್ಗಳನ್ನು ಪ್ರಿಯಾ ಗಂಗಮ್ಮನಿಗೆ ಹೇಳುತ್ತಾಳೆ. ಆಗ ಗಂಗಮ್ಮ, ಇದು ನನ್ನ ಮಗನ ಫೋನ್ ಎಂದು ಹೇಳುತ್ತಾರೆ. ಆಗ ಪ್ರಿಯಾ ಆ ಫೋನನ್ನು ರಿಸೀವ್ ಮಾಡಿ ಕೆಲಸದವಳ ರೀತಿ ಮಾತನಾಡುತ್ತಾಳೆ. ನಾನು ರೈಲ್ವೆ ಸ್ಟೇಷನ್ನಲ್ಲಿ ಕೆಲಸ ಮಾಡುವವಳು. ಇಲ್ಲಿ ಕಸ ಗುಡಿಸುತ್ತಿರಬೇಕಾದರೆ ಈ ಫೋನ್ ನೆಲದ ಮೇಲೆ ನನಗೆ ಸಿಕ್ಕಿತು. ಇದನ್ನು ಪೊಲೀಸ್ನವರಿಗೆ ಕೊಡಲು ತೆಗೆದುಕೊಂಡು ಹೋಗುತ್ತಿದ್ದೆ ಸರ್. ಇಷ್ಟಕ್ಕೂ ನೀವು ಯಾರು? ಈ ಫೋನ್ ನಿಮ್ಮದೇನಾ ಎಂದು ಪ್ರಿಯಾ ಕೇಳಿದಾಗ ಕುಮಾರ ತಕ್ಷಣ ಫೋನ್ ಕಟ್ ಮಾಡಿದ. ಅಯ್ಯೋ ದೇವರೇ, ಫೋನ್ ಕೂಡ ರೈಲ್ವೆ ಸ್ಟೇಷನ್ನಲ್ಲಿ ಬಿಟ್ಟು ಬಿಟ್ಟಿದ್ದಾರಂತೆ. ಈಗ ನಾನು ಅಮ್ಮನನ್ನು ಎಲ್ಲಿ ಅಂತ ಹುಡುಕುವುದು ಎಂದು ಹಣೆ ಚಚ್ಚಿಕೊಂಡ. ಗಂಡ ಹೆಂಡತಿ ಇಬ್ಬರಿಗೂ ಈ ವಿಷಯ ಈಗ ದೊಡ್ಡ ತಲೆನೋವಾಗಿ ಪರಿಣಮಿಸಿತ್ತು. ಅವರಿಗೆ ಈಗ ಯಾವುದೇ ದಾರಿ ಕಾಣದಂತಾಗಿ ಎಲ್ಲ ನೆಂಟರಿಷ್ಟರಿಗೂ ಫೋನ್ ಮಾಡಿ ತಾಯಿಯ ಬಗ್ಗೆ ವಿಚಾರಿಸಿದರು. ಆದರೆ ಎಲ್ಲೂ ಆಕೆ ಇರುವ ಸುಳಿವು ಸಿಗಲಿಲ್ಲ. ಕೆಲವು ದಿನಗಳ ನಂತರ ಟಿವಿಯಲ್ಲಿ ನ್ಯೂಸ್ ನೋಡುತ್ತಿರಬೇಕಾದರೆ ಇದ್ದಕ್ಕಿದ್ದಂತೆ ಒಂದು ಬ್ರೇಕಿಂಗ್ ನ್ಯೂಸನ್ನು ನೋಡುತ್ತಾರೆ. ಅದು ಒಂದು ವೃದ್ಧಾಶ್ರಮದ ಉದ್ಘಾಟನೆಯ ವಾರ್ತೆಯಾಗಿತ್ತು. ಅದನ್ನು ನೋಡಿದ ರಾಣಿ ಮತ್ತು ಕುಮಾರ ಇಬ್ಬರು ಆಶ್ಚರ್ಯಚಕಿತರಾಗುತ್ತಾರೆ. ಯಾಕೆಂದರೆ ಆ ಉದ್ಘಾಟನೆಯ ಸಮಾರಂಭದಲ್ಲಿ ಮೈಕ್ ಹಿಡಿದುಕೊಂಡು ಮಾತನಾಡುತ್ತಿದ್ದ ವ್ಯಕ್ತಿ ಬೇರೆ ಯಾರೂ ಆಗಿರಲಿಲ್ಲ, ಅವರ ತಾಯಿ ಗಂಗಮ್ಮನವರೇ ಆಗಿದ್ದರು. ಆಕೆ ಅಲ್ಲಿ ಹೇಳುತ್ತಿದ್ದರು, ಕಾರಣಗಳು ಏನೇ ಆಗಿರಲಿ, ವಯಸ್ಸಾದ ಮೇಲೆ ಹೆತ್ತ ತಂದೆ ತಾಯಿಯರು ಮಕ್ಕಳ ಸ್ವಾತಂತ್ರ್ಯಕ್ಕೆ ಅಡ್ಡಿ ಎಂದು ಭಾವಿಸಿ ಮಕ್ಕಳು ವಯಸ್ಸಾದ ತಂದೆ ತಾಯಿಯನ್ನು ತೀರ್ಥಯಾತ್ರೆಗೆ, ಬಂಧು ಬಳಗದ ಮನೆಗೆ, ಆಸ್ಪತ್ರೆಗೆ ಎಂದು ಕರೆದುಕೊಂಡು ಟ್ರೈನ್ನಲ್ಲಿ ದೂರದ ಊರುಗಳಲ್ಲಿ ಹೋಗಿ ಬಿಟ್ಟು ಬರುತ್ತಾರೆ. ಇತ್ತೀಚೆಗೆ ಇದು ತುಂಬ ಮಾಮೂಲಿಯಾಗಿ ಬಿಟ್ಟಿದೆ. ನಮ್ಮ ರೈಲ್ವೆ ಡಿಪಾರ್ಟ್ಮೆಂಟ್ ಅವರ ಲೆಕ್ಕದ ಪ್ರಕಾರ ತಿಂಗಳಿಗೆ ಸುಮಾರು 10ರಿಂದ 20 ವೃದ್ಧರನ್ನು ಅನಾಥರಾಗಿ ರೈಲ್ವೆ ಸ್ಟೇಷನ್ನಲ್ಲಿ ಬಿಟ್ಟು ಹೊರಟು ಹೋಗುತ್ತಿದ್ದಾರೆ. ಅವರಲ್ಲಿ ಕೈಲಾದವರು ಯಾರ ಸಹಾಯವನ್ನಾದರೂ ಪಡೆದು ವೃದ್ಧಾಶ್ರಮಗಳಿಗೆ ಸೇರಿಕೊಳ್ಳುತ್ತಿದ್ದಾರೆ. ಕೈಯಲ್ಲಿ ಆಗದವರು ಅಲ್ಲೇ ಅಕ್ಕಪಕ್ಕದಲ್ಲಿ ಭಿಕ್ಷೆ ಬೇಡುತ್ತಾ ಜೀವನವನ್ನು ನರಕದಂತೆ ಸಾಗಿಸುತ್ತಿದ್ದಾರೆ. ಸ್ವಲ್ಪ ಸಮಯದ ಮುಂಚೆ ತುಮಕೂರಿನ ರೈಲ್ವೆ ಸ್ಟೇಷನ್ನಲ್ಲಿ ಒಬ್ಬ ವಯಸ್ಸಾದ ಮಹಿಳೆಯನ್ನ ನೋಡಿದೆ. ಆಗಲೇ ನಮ್ಮ ಯಜಮಾನರು ತೀರ್ಮಾನಿಸಿದ್ದರು, ಅಂಥವರಿಗೆ ನಮ್ಮ ಕೈಯಲ್ಲಿ ಆಗುವ ಸಹಾಯವನ್ನು ನಾವು ಮಾಡಬೇಕು ಎಂದು. ಅವರ ಆಸೆ ಆಲೋಚನೆಯಿಂದ ಈ ವೃದ್ಧಾಶ್ರಮವನ್ನು ಸ್ಥಾಪಿಸಿದ್ದೇನೆ. ಮದುವೆಯಾದ ತಕ್ಷಣ ಸಂಸಾರದ ಜವಾಬ್ದಾರಿಗಳು, ನಂತರ ಮಕ್ಕಳು, ಅವರ ಪಾಲನೆ ಪೋಷಣೆ, ನಂತರ ಮಕ್ಕಳ ಜವಾಬ್ದಾರಿ, ಮೊಮ್ಮಕ್ಕಳು, ಇದರಲ್ಲೇ ಸಿಕ್ಕಿ ಹಾಕಿಕೊಂಡು ತುಂಬ ಜನ ವಯಸ್ಸಾಗುವವರೆಗೂ ತಮ್ಮ ಬಗ್ಗೆ ಅವರು ಯೋಚಿಸಿಕೊಳ್ಳುವುದಿಲ್ಲ. ಈ ತಪ್ಪನ್ನು ಯಾರೂ ಮಾಡಬಾರದು. ಅವರವರ ಮುಂದಿನ ಜೀವನದ ಬಗ್ಗೆ ಕೂಡ ಸ್ವಲ್ಪ ಆಲೋಚಿಸಬೇಕು. ನೆಮ್ಮದಿಯಾಗಿ ಸಾಯುವವರು ಎಷ್ಟು ಅದೃಷ್ಟವಂತರು. ಆ ರೀತಿ ಅಲ್ಲದೆ ಯಾವುದಾದರೂ ಆರೋಗ್ಯ ಸಮಸ್ಯೆಗಳು ಉಂಟಾದಾಗ ಆ ಜೀವನ ನರಕವಾಗಿ ಬಿಡುತ್ತದೆ. ಆರ್ಥಿಕವಾಗಿ ತುಂಬ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಆ ಪರಿಸ್ಥಿತಿ ಬರದೇ ಇರುವ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ಖುದ್ದು ಅವರದ್ದೇ ಆಗಿರುತ್ತದೆ. ಇನ್ನೊಬ್ಬರ ಮೇಲೆ ಅವಲಂಬನೆಯಾಗುವ ಪರಿಸ್ಥಿತಿ ಬರದ ಹಾಗೆ ಅವರನ್ನು ಅವರೇ ನೋಡಿಕೊಳ್ಳಬೇಕು. ಈ ಮಾತುಗಳನ್ನು ಕೇಳುತ್ತಿದ್ದ ತುಂಬ ಜನ ವಯಸ್ಸಾದವರ ಕಣ್ಣಲ್ಲಿ ಕಣ್ಣೀರು ತುಂಬಿತ್ತು. ಈ ಮಾತುಗಳನ್ನು ಕೇಳುತ್ತಾ ಟಿವಿಯನ್ನು ನೋಡುತ್ತಿದ್ದ ಮಗ ಮತ್ತು ಸೊಸೆಗೂ ಆಶ್ಚರ್ಯದ ಜೊತೆಗೆ ತಾವು ಮಾಡಿದ ತಪ್ಪಿನ ಅರಿವಾಗಿತ್ತು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.